ಪತಿಯೇ ಒಂದು ಕಡೆ, ಇದು ಒಂದು ಜೀವನ, ಇದು ನನ್ನ ಜೀವನ. ಇದಕ್ಕೆ ಮುಕ್ತಿ ಯಾವಾಗ? ನನಗೆ ನನ್ನ ಹೆಂಡತಿ ಬೇಕು, ನನಗೆ ನನ್ನ ಮೀನಾಕ್ಷಿ ಬೇಕು. ಮೊದಲೇ ಅದು ಮೂಕ ಜೀವಿ, ಜೊತೆಗೆ ಕಿತ್ತು ತಿನ್ನುವ ಕ್ಯಾನ್ಸರ್ ಬೇರೆ. ಇಂತಹ ಸಮಯದಲ್ಲಿ ಅವಳನ್ನ ಯಾವ ರೀತಿ ನಾನು ನೋಡ್ಕೊಳ್ಬೇಕು? ಅಯ್ಯೋ ದೇವರೇ, ನಂದು ಒಂದು ಜೀವನನ, ನಂದು ಒಂದು ಜೀವನನ. ಇಲ್ಲ ಇಲ್ಲ, ಅವಳಿಗಿಂತ ಮೊದಲು ನಾನೇ ಸಾಯ್ಬೇಕು, ನಾನೇ ಸಾಯ್ಬೇಕು, ನಾನೇ ಸಾಯ್ಬೇಕು.
ಏನು ಅಂದ್ರೆ ರೀ,
ಇನ್ನೂ ಅಲ್ಲೇ ನಿಂತಿದ್ದೀನಿ, ಇನ್ನೂ ಅಲ್ಲೇ ನಿಂತಿದೀಯಾ? ನಿನಗಿನ್ನೂ ಪುತ್ರ ವ್ಯಾಮೋಹ ಹೋಗ್ಲಿಲ್ಲ.
ರೀ,
ಪುತ್ರ ವ್ಯಾಮೋಹ ಹೋಗ್ಲಿ. ನಿನ್ನ ಗಂಡ ಸತ್ರು ನಿನ್ನ ಮಗನೇ.
ಅಯ್ಯೋ ದೇವ್ರೆ, ಪುತ್ರನ ವ್ಯಾಮೋಹಕ್ಕೆ ಬಲಿಯಾಗಿ ನನ್ನ ಕಣ್ಣೆದುರುಗಡೆ ನನ್ನ ಮಾಂಗಲ್ಯನ ಕಳ್ಕೊಂಡು ನನ್ನ ವಿಧವೆ ಆಗ್ಬೇಕಾ? ಇಲ್ಲ ಇಲ್ಲ, ನನಗೆ ನನ್ನ ಗಂಡ ಬೇಕು, ನನಗೆ ನನ್ನ ಗಂಡ ಬೇಕು.
ಲೇ, ಇಲ್ಲೇ ಇರ್ತೀಯ ತಾನೇ? ನನ್ನ ಬಿಟ್ಟು ಹೋಗಲ್ಲ ತಾನೇ? ಯಾವ ಯಾರಿಗೂ ಆಗಲ್ಲ ಕಣೆ. ನಿನಗೆ ನಾನಾಗ್ಬೇಕು, ನನಗೆ ನೀನಾಗ್ಬೇಕು ಕಣೆ. ಬದುಕಿರೋದಿಲ್ಲ ಕಣೆ, ಬದುಕಿರೋದಿಲ್ಲ. ಇಲ್ಲೇ ಇರ್ತೀಯ ತಾನೆ? ನನ್ನ ಜೊತೆಯಲ್ಲೇ ಇರ್ತೀಯ ತಾನೆ?
ಹೌದು.
ನನ್ನ ಬಿಟ್ಟು ಹೋಗಲ್ಲ ತಾನೆ?
ಇಲ್ಲ ರೀ, ಇಲ್ಲ. ನಿಮ್ಮನ್ನ ಬಿಟ್ಟು ನಾನು ಎಲ್ಲೂ ಹೋಗೋದಿಲ್ಲ ರೀ. ನಾನು ನಿಮ್ಮ ಜೊತೆಲೇ ಇರ್ತೀನಿ ರೀ, ನಿಮ್ಮ ಜೊತೆಲೇ ಇರ್ತೀನಿ ರೀ. ಊಟ ಮಾಡಿದ್ರ ರೀ?